ಆಡುತ್ತಿರುವಳು ಜೋಕಾಲಿ, ತೂಗುತ್ತಿರುವಳು ವೈಶಾಲಿ, ಆಡುತ್ತಿರುವಳು ಜೋಕಾಲಿ. ನೂಕಿದಳಪ್ಪ ಜೋರಲ್ಲಿ, ಶಾಲಿನಿ ಬಿದ್ದಳು ನೆಲದಲ್ಲಿ, ಶಾಲಿನಿ ಬಿದ್ದಳು ನೆಲದಲ್ಲಿ, ಶಾಲಿನಿ ಬಿದ್ದಳು ನೆಲದಲ್ಲಿ, ಆಡುತ್ತಿರುವಳು ಜೋಕಾಲಿ. ಹತ್ತುವ ಇಳಿಯುವ ಮರಕೋತಿ ಆಡುತ್ತಲಿದ್ದರು ಅತಿಯಾಗಿ, ಹತ್ತುವ ಇಳಿಯುವ ಮರಕೋತಿ.
ನೀನು ಎಳ ಬೀಳಿ ವಿಶ್ವಾಸ ಇಲ್ಲ.
ಜಾರುತ ಮರವ ಇಳಿದು ಹತ್ತಿ ಉರುಳಿಯ ಬಿದ್ದರು ಜೊತೆಯಾಗಿ, ಉರುಳಿಯ ಬಿದ್ದರು ಜೊತೆಯಾಗಿ, ಉರುಳಿಯ ಬಿದ್ದರು ಜೊತೆಯಾಗಿ. ಬಿದ್ದಿತು ಕಾಲಿಗೆ ಅತಿ ಪೆಟ್ಟು, ಹಾಕಿದರಲ್ಲಿ ಔಷಧಿ ಕಟ್ಟು. ಆಡುವ ಸಮಯದಿ ಎಚ್ಚರ ಇರಲಿ, ಆಟದ ಸಂತಸ ಮಾಸದೆ ಇರಲಿ, ಆಟದ ಸಂತಸ ಮಾಸದೆ ಇರಲಿ, ಆಟದ ಸಂತಸ ಮಾಸದೆ ಇರಲಿ. ಹಚ್ಚುತ್ತಾ ಗೆಳೆಯರು ಪಟಾಕಿ, ಹಾರಿಸಿ ಮಾತಿನ ಚಟಾಕಿ, ಹಚ್ಚುತ್ತಾ ಗೆಳೆಯರು ಪಟಾಕಿ. ಡಬ್ಬವ ಮುಚ್ಚಿ ಬೆಂಕಿಯು ತಾಕಿ, ಸಿಡಿಯಿತು ಡಮ್ ಡಮ್ ಪಟಾಕಿ, ಡಮ್ ಡಮ್ ಸುಯ್ ಸುಯ್ ಪಟಾಕಿ, ನುಗ್ಗಿತು ನೆಲದಲ್ಲೇ ಸುತ್ತಾಕಿ. ಹಾರುತ ಬೀಳುತ್ತ ತಪ್ಪಿಸಿ ಓಡಲು ಕಣ್ಣಿಗೆ ಬಡಿಯಿತು ಪಟಾಕಿ, ಕಣ್ಣಿಗೆ ಬಡಿಯಿತು ಪಟಾಕಿ, ಕಣ್ಣಿಗೆ ಬಡಿಯಿತು ಪಟಾಕಿ, ಸಿಡಿಯಿತು ಅಯ್ಯೋ ಪಟಾಕಿ. ವೈದ್ಯರು ಕಣ್ಣಿಗೆ ಕಟ್ಟನ್ನು ಹಾಕಿ, ನೋಡಲು ಆಗದು ಆಡಲು ಆಗದು, ಹೇ ನೋಡಲು ಆಗದು ಆಡಲು ಆಗದು, ಎಚ್ಚರವಿದ್ದರೆ ತೊಂದರೆಯಾಗದು, ಎಚ್ಚರವಿದ್ದರೆ ತೊಂದರೆಯಾಗದು, ಎಚ್ಚರವಿದ್ದರೆ ತೊಂದರೆಯಾಗದು, ಎಚ್ಚರವಿದ್ದರೆ ತೊಂದರೆಯಾಗದು.